ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಎರಡು ಸೇರಿ ಅದನ್ನೂ ಸಹ ಅಜೆಂಡ ಇರ್ತದ.
ನೋಡಿವರೇ, ಎಲ್ಲ ಸಮಾಜವೂ ಕೂಡ ತಮ್ಮ ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಯೋಚನೆ ಮಾಡೋದು ಏನೂ ತಪ್ಪಲ್ಲ. ಕುರುಬರಿಗೆ ST ಬೇಕು ಅಂತಂತೇಳಿ ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆ ನಾವೆಲ್ಲ ಭಾಗವಹಿಸಿದ್ವಿ. ಸಂಪೂರ್ಣ ಅದಕ್ಕೆ ನಾನು ಬೆಂಬಲನೂ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಮನೆ ಸಿದ್ದರಾಮಯ್ಯನವ್ರ ಹತ್ತಿರ ಬರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರಿಗೇನೋ ST ಮಾಡಬೇಕು ಅಂತ ಅನಿಸ್ತು. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೊಮ್ಮಾಯಿ ರೆಡಿ ಮಾಡಿದ್ದನ್ನು ಡೆಲ್ಲಿಗೆ ಕಳಿಸಿದ್ದಾರೆ. ಸ್ವಾಗತ ಮಾಡ್ತೀನಿ, ಬೊಮ್ಮಾಯಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಸಿದ್ದರಾಮಯ್ಯಗೂ ಮಾಡ್ತೀನಿ. ಮೊನ್ನೆ ಕೂಡಲ ಸಂಗಮ ಸ್ವಾಮೀಜಿಯವರು ಅವ್ರು ಕೇಳ್ತಾರೆ, ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವ್ರ ಸಮಾಜಕ್ಕೂ ಮೀಸಲಾತಿ ಬೇಕು ಅಂತ ಎಲ್ಲರೂ ಕೇಳ್ತಾರೆ. ವೈಶ್ಯ ಸಮಾಜದವ್ರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಾರೆ, ತಪ್ಪಲ್ಲ. ಅವ್ರವ್ರ ಸಮಾಜದ ಅಭಿವೃದ್ಧಿಗೆ ಅವರು ಯೋಚನೆ ಮಾಡ್ತಾರೆ, ಇದೇನು ತಪ್ಪಲ್ಲ. ಆದರೆ ನಮ್ಮ ಬ್ರಿಗೇಡ್ ಇರೋದು ಹಿಂದುಳಿದವರು, ದಲಿತರು ಮತ್ತು ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು. ಅದರಲ್ಲಿ ಬರೀ ಹಿಂದುಳಿದವರು ದಲಿತರು ಅಷ್ಟೇ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ಬಹಳ ಬಡವರಿದ್ದಾರೆ. ಅವರಷ್ಟೂ ಜನಕ್ಕೆ ನ್ಯಾಯ ಸಿಗಬೇಕು ಅಂತ ಆವಾಗ ನಾವು ಬ್ರಿಗೇಡ್ ಮಾಡಿದ್ದು. ಈಗೇನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸಭೆಯನ್ನು ಚರ್ಚೆ ಮಾಡ್ತೀವಿ, ಮುಂದೆ ಯೋಚನೆ ಮಾಡಿ ತೀರ್ಮಾನ ತಗೋತೀವಿ.
RCBಗೆ ವಿಜಯಪುರವನ್ನೇ ಅಡಿಪಾಯ ಆಗತ್ತಾ?
ಗೊತ್ತಿಲ್ಲರಿ, ಇನ್ನು ಮದುವೆ ಮುಂಚೆನೇ ಮಗು ಯಾವುದು ನಿಮ್ಮದು ಅಂತ ಕೇಳಿದ್ರೆ
ಅಲ್ಲ, ಮದುವೆ ತಯಾರಿ ನಡೆದದಲ್ಲ.
ಅಂದ್ರೆ ರಾಯಣ್ಣ ಬ್ರಿಗೇಡು
ತಯಾರು ನಡೀತಿ ಅಂತ ಯಾರು ಹೇಳಿದ್ರು ನಿಮಗೆ?
ಇವತ್ತು
ಹೆಣ್ಣು ನೋಡಕ್ಕೆ ಹೋಗ್ತಿದ್ದೀವಿ ಅಷ್ಟೇ. ಇನ್ನು ನೋಡೋಣ, ಹೆಣ್ಣು ನೋಡಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಹೆಣ್ಣು ಒಪ್ಪಿಗೆ ಆಗತ್ತೋ ಇಲ್ಲೋ ನೋಡ್ಬೇಕಲ್ವಾ?
ಅದೇ ಸರ್.
ನೀವು ಒಂದೇ ಸರಿ ನಿಮ್ಮ ಹೆಂಡತಿ ಒಪ್ಕೊಂಬಿಡಿಯಾ? 10 ಕಡೆ ನೀನು ನೋಡಿದ್ದು ನನಗೆ ಗೊತ್ತು. ಆ 10 ಅವ್ರು ರಿಜೆಕ್ಟ್ ಮಾಡಿದ್ದು ನೀವಲ್ಲ, ನಿಮ್ಮ ಹೆಂಡತಿಯರು. ಹೆಂಡತಿ ಆಗಬೇಕು ಅನ್ನೋರು. ಆಯಿತು, ಈ ಪಾಪ ಈ ಹೆಣ್ಮಗಳು ಒಳ್ಳೆ ಸಂಸಾರ ನಡೆಸಿದ್ರೆ ಒಳ್ಳೇದಾಗಲಿ. ಅವ್ರ ಕುರ್ಚಿ ಏನಾಗ್ತಾ ಇದೆ, ಅವ್ರ ಕುರ್ಚಿ ಏನಾಗ್ತಾ ಇದೆ, ಮುಖ್ಯಮಂತ್ರಿ ಕಣ್ಮೇಲೆ ಇಟ್ಟಿದೆ. ಅವ್ರ ಕುರ್ಚಿಗ ಹೊರಗಡೆಯಿಂದ ಜೋರ್ದಾರಾಗಿ ಹೇಳ್ತಾರೆ, ನಾವು ಸಿದ್ದರಾಮಯ್ಯನವ್ರ ಬೆಂಬಲ. ನನ್ನ ಮನಸ್ಸಿನಲ್ಲೇ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಹಂಬಲ. ಅವರೊಬ್ಬರಲ್ಲ ಪಾಪ, MB ಪಾಟೀಲ್ರೊಬ್ಬರೇ ಅಲ್ಲ, ಯಾಕಂದರೆ ಅವರು ಪಕ್ಷಕ್ಕೆ ಭಾಳ ದಿನದಿಂದ ಕೆಲಸ ಮಾಡಿದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಲಿ, ನಾನು ಬೇಡ ಅನ್ನಲ್ಲ. ಆದರೆ ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಬೆಂಬಲ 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 ಅಂತ ಅಂದ್ಕೊಂಡು ಯಾರು ಡೆಲ್ಲಿಗೆ ಹೋಗೋರು, ಯಾರು ಫಾರಿನ್ಗೆ ಹೋಗೋರು, ಯಾರು ಮೀಟಿಂಗ್ಗಳು ಮಾಡೋರು. ಯಾಕೆ? ಸಿದ್ದರಾಮಯ್ಯನ ಮೇಲೆ ಪ್ರೀತಿ ಅಲ್ಲ ಅದು. ತಾವು ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಹಾಳಾಗೋಗ್ಬೇಕು, ಇದು ಅವ್ರ ಮನಸ್ಸಲ್ಲಿರುವಂಥ ಭಾವನೆಗಳು. ನಾನು ಅದಕ್ಕೋಸ್ಕರ ಕುರ್ಚಿ ಮೇಲೆ ಹಂಬಲ ರಾಜಕಾರಣಿಗಳು ವ್ಯಕ್ತಪಡಿಸೋದು ತಪ್ಪಲ್ಲ. ಆದರೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಸಿಗತ್ತೋ ಏನು, ಅಷ್ಟರೊಳಗೆ ಸಿದ್ದರಾಮಯ್ಯನ ಪರಿಸ್ಥಿತಿ ಏನಾಗುತ್ತೆ, ಜೈಲಿಗೆ ಹೋಗ್ತಾರೋ, ರಾಜೀನಾಮೆ ಕೊಡ್ತಾರೋ ಇಲ್ಲೋ, ಜೈಲಿಗೆ ಅಕಸ್ಮಾತ್ ಹೋದರೆ ಅವ್ರು ಬೇಕಾದವ್ರು ಮುಖ್ಯಮಂತ್ರಿ ಮಾಡ್ತಾರಾ, ಮಾಡಲಿಲ್ಲ ಅಂತಂದರೆ ಸರ್ಕಾರ ಬಿದ್ದೋಗತ್ತಾ, ಎಲ್ಲ ಕ್ವಶನ್ಗಳಿವು. ಈ ಪ್ರಶ್ನೆಗಳ ಉತ್ತರ ಇಲ್ಲ. ಬರೋಂಥ ದಿನಗಳಲ್ಲಿ ನೋಡೋಣ ಏನೇನಾಗುತ್ತೆ ರಾಜಕಾರಣ ಗೊತ್ತಿಲ್ಲ.
ಸರ್, ಈಗ ಕುರುಬರು ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಎರಡು ಸೇರಿ ಅದನ್ನೂ ಸಹ ಅಜೆಂಡ ಇರ್ತದ.
ನೋಡಿವರೇ, ಎಲ್ಲ ಸಮಾಜವೂ ಕೂಡ ತಮ್ಮ ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಯೋಚನೆ ಮಾಡೋದು ಏನೂ ತಪ್ಪಲ್ಲ.
ಕುರುಬರಿಗೆ ST ಬೇಕು ಅಂತಂತ ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆ ನಾವೆಲ್ಲ ಭಾಗವಹಿಸಿದ್ವಿ. ಸಂಪೂರ್ಣ ಅದಕ್ಕೆ ನಾನು ಬೆಂಬಲನೂ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಮನೆ ಸಿದ್ದರಾಮಯ್ಯನವ್ರ ಹತ್ತಿರ ಬರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರಿಗೇನೋ ST ಮಾಡಬೇಕು ಅಂತ ಅನಿಸ್ತು. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೊಮ್ಮಾಯಿ ರೆಡಿ ಮಾಡಿದ್ದನ್ನು ಡೆಲ್ಲಿಗೆ ಕಳಿಸಿದ್ದಾರೆ. ಸ್ವಾಗತ ಮಾಡ್ತೀನಿ, ಬೊಮ್ಮಾಯಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಸಿದ್ದರಾಮಯ್ಯಗೂ ಮಾಡ್ತೀನಿ. ಮೊನ್ನೆ ಕೂಡಲ ಸಂಗಮ ಸ್ವಾಮೀಜಿಯವರು ಅವ್ರು ಕೇಳ್ತಾರೆ, ಜಯಮೃತ್ಯುಂಜಯ ಸ್ವಾಮೀಜಿಯವರು ಅವ್ರ ಸಮಾಜಕ್ಕೂ ಮೀಸಲಾತಿ ಬೇಕು ಅಂತ ಎಲ್ಲರೂ ಕೇಳ್ತಾರೆ. ವೈಶ್ಯ ಸಮಾಜದವ್ರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಾರೆ, ತಪ್ಪಲ್ಲ. ಅವ್ರವ್ರ ಸಮಾಜದ ಅಭಿವೃದ್ಧಿಗೆ ಅವರು ಯೋಚನೆ ಮಾಡ್ತಾರೆ, ಇದೇನು ತಪ್ಪಲ್ಲ. ಆದರೆ ನಮ್ಮ ಬ್ರಿಗೇಡ್ ಇರೋದು ಹಿಂದುಳಿದವರು, ದಲಿತರು ಮತ್ತು ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು. ಅದರಲ್ಲಿ ಬರೀ ಹಿಂದುಳಿದವರು ದಲಿತರು ಅಷ್ಟೇ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ಬಹಳ ಬಡವರಿದ್ದಾರೆ. ಅವರಷ್ಟೂ ಜನಕ್ಕೆ ನ್ಯಾಯ ಸಿಗಬೇಕು ಅಂತ ಆವಾಗ ನಾವು ಬ್ರಿಗೇಡ್ ಮಾಡಿದ್ದು. ಈಗೇನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸಭೆಯನ್ನು ಚರ್ಚೆ ಮಾಡ್ತೀವಿ, ಮುಂದೆ ಯೋಚನೆ ಮಾಡಿ ತೀರ್ಮಾನ ತಗೋತೀವಿ.
RCBಗೆ ವಿಜಯಪುರವನ್ನೇ ಅಡಿಪಾಯ ಆಗತ್ತಾ?
ಗೊತ್ತಿಲ್ಲರಿ, ಇನ್ನು ಮದುವೆ ಮುಂಚೆನೇ ಮಗು ಯಾವುದು ನಿಮ್ಮದು ಅಂತ ಕೇಳಿದ್ರೆ
ಅಲ್ಲ, ಮದುವೆ ತಯಾರಿ ನಡೆದದಲ್ಲ,
ಅಂದ್ರೆ ರಾಯಣ್ಣ ಬ್ರಿಗೇಡು.
ತಯಾರು ನಡೀತಿ ಅಂತ ಯಾರು ಹೇಳಿದ್ರು ನಿಮಗೆ?
ಇವತ್ತು ಇದು ಅದೇ ಸರ್.
ಹೆಣ್ಣು ನೋಡೋಕೆ ಹೋಗ್ತಿದ್ದೀವಿ ಅಷ್ಟೇ. ಇನ್ನು ನೋಡೋಣ, ಹೆಣ್ಣು ನೋಡೋಕೆ ಹೋದಂಥ ಸಂದರ್ಭದಲ್ಲಿ ಆ ಹೆಣ್ಣು ಒಪ್ಪಿಗೆ ಆಗತ್ತೋ ಇಲ್ಲೋ ನೋಡ್ಬೇಕಲ್ವಾ? ನೀವು ಒಂದೇ ಸರಿ ನಿಮ್ಮ ಹೆಂಡತಿ ಒಪ್ಕೊಂಬಿಡಿಯಾ? 10 ಕಡೆ ನೀನು ನೋಡಿದ್ದು ನನಗೆ ಗೊತ್ತು. ಆ 10 ಅವ್ರು ರಿಜೆಕ್ಟ್ ಮಾಡಿದ್ದು ನೀವಲ್ಲ, ನಿಮ್ಮ ಹೆಂಡತಿಯರು, ಹೆಂಡತಿ ಆಗಬೇಕು ಅನ್ನೋರು. ಆಯಿತು, ಈ ಪಾಪ ಈ ಹೆಣ್ಮಗಳು ಒಳ್ಳೆ ಸಂಸಾರ ನಡೆಸಿದ್ರೆ ಒಳ್ಳೇದಾಗಲಿ.